ನಾಯಕತ್ವ ಮತ್ತೆ ಮುಖಂಡರು ಯಾವ ರೀತಿ ಮಾಡ್ತೀರಿ ಸರ್ ನೀವು?
ಬಿಟ್ಕೊಡೋ ಪ್ರಶ್ನೆ ಬರೋದಿಲ್ಲ ಅಂತ ಹೇಳಿದ್ನಲ್ಲ. 7ಕ್ಕೆ 4 ಕ್ಷೇತ್ರ JDS ಸ್ಪರ್ಧೆ ಮಾಡಿದ್ರೆ 3ರಲ್ಲಿ BJP ಅವ್ರಿಗೆ ಕೊಟ್ಟೇ ಕೊಡ್ತಾರೆ.
ಅಲ್ಲ ಅಲ್ಲ.
ಯಾಕಂದರೆ BJP ಇಲ್ಲದೇ 2019ರಲ್ಲಿ JDS ಏನು ಗೆದ್ದಿಲ್ಲ, 2024ರಲ್ಲಿ BJP ಸಹಾಯದಿಂದನೇ ಗೆದ್ದಿರೋದು. ಅದೇ 2018ರಲ್ಲಿ 7ಕ್ಕೆ 7 ವಿಧಾನಸಭಾ ಕ್ಷೇತ್ರ JDS ಗೆದ್ದಿತ್ತು. 2023ರಲ್ಲಿ ಒಂದು ಕ್ಷೇತ್ರಕ್ಕೆ ಬಂದಿದೆ. ಯಾಕೆ ಅಂತೇಳಿ ಹೇಳಿ ಚರ್ಚೆ ಮಾಡ್ತಿದ್ದಾರಲ್ಲ ಜನಸಾಮಾನ್ಯರು, ಇದೇನು ಗೊತ್ತಿಲ್ಲದೆ ಇರೋ ಅಂಥ ಸತ್ಯ ಏನಲ್ಲ. BJP ಬೆಳೆದಿರೋ ಕಾರಣಕ್ಕೆ JDS ಕುಗ್ಗಿರೋ ಅಂಥದ್ದು. JDS 7 ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ BJP ಸಹಾಯ ಬೇಕು. ಹಂಗಂತ ಅಷ್ಟನ್ನು ದಾರೆ ಎರೆಯೋದಕ್ಕಾಗಲ್ಲ. ಕೊಡು ತಗೊಳ್ಳೋದನ್ನು ಹಾಗೇ ಆಗುತ್ತೆ, ರಾಜ್ಯ ಮಟ್ಟದಲ್ಲಾಗುತ್ತೆ, ರಾಷ್ಟ್ರೀಯ ಮಟ್ಟದಲ್ಲಾಗುತ್ತೆ. ನಾನಿವತ್ತು ಕಾರ್ಯಕರ್ತರಿಗೆ ಇಲ್ಲ ಆಮೇಲಾಗುತ್ತೆ ಅಂತೇಳಿ ಹೇಳಿದ್ರೆ ನಮ್ಮ ಕಾರ್ಯಕರ್ತರಿಗೆ ಧೃತಿಗೆಡ ಅಂಥದ್ದಾಗುತ್ತೆ. ಹಾಗಾಗಿ ನಾನು ಅದರಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ ಸಭೆಯಲ್ಲಿ. 7ಕ್ಕೆ 4 ಅವ್ರಿಗೋ, 3 ನಮಗೋ, 4 ನಮಗೋ, ಅವ್ರಿಗೆ 3, 5, 2 ಅದನ್ನು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಇಲ್ಲದೆ ಮಂಡ್ಯದಲ್ಲಿ NDA ಪೂರಾ ಒಂದು ಪಕ್ಷಕ್ಕಿದೆ ಅನ್ನೋಂಥದ್ದು ಯಾವುದೇ ಕಾರಣಕ್ಕೂ ಸತ್ಯ ಇಲ್ಲ. ಇದನ್ನು ಎರಡೂ ಪಾರ್ಟಿಯವರು ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ.
ಬಟ್ ಈಗ ಸ್ಥಳೀಯ ಸಂಸ್ಥೆಗೆ 50% ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಕಾರ್ಯಕರ್ತರು ಕೇಳಿದ್ದಾರೆ, ನನ್ನ ವೈಯಕ್ತಿಕವಾಗಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ, ನಮ್ಮ ಕಾರ್ಯಕರ್ತರಿಗೆ ಶ್ರಮ ಕೆಲಸ ಮಾಡಬೇಕು, ಎಲ್ರಿಗೂ ಅವಕಾಶ ಸಿಗಬೇಕು, ನೀವೆಲ್ಲರೂ ಸೇರಿ ಗಟ್ಟಿಯಾಗಿ ಚುನಾವಣೆಯನ್ನು ಮಾಡಿ ನಮ್ಮ ಪಕ್ಷದ ಏನು ಬೇರೆ ಮಟ್ಟದ ಕಾರ್ಯಕರ್ತರಿದ್ದಾರೆ ಅವ್ರನ್ನ ಉಳಿಸ್ಕೊಳ್ಳೋಂಥ ಕೆಲಸವನ್ನು ಮಾಡೋಣ ಅಂತೇಳಿ ಹೇಳಿದ್ದೀನಿ. ಅವರು ಅಲಯನ್ಸ್ ಬೇಡ, ನಾವು ನಮ್ಮ ಸ್ವಂತ ಶಕ್ತಿಯಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಲಯನ್ಸ್ ಆಗೋದಿದ್ರೆ ಅಟ್ಲೀಸ್ಟ್ 50-50 ಇಲ್ಲದೆ ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಕೊಡೋಕ್ಕಾಗೋದಿಲ್ಲ ಅಂತ ಅವ್ರ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಇದರಲ್ಲಿ ನಾನೇನೂ ಇಲ್ಲ, ನಾನಿಲ್ಲಿ ರಾಜ್ಯದ ತಂಡದ ಪರವಾಗಿ ಬಂದಿರೋಂಥ ಅವ್ರ ಅನಿಸಿಕೆ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಸಭೆಯಲ್ಲಿ ಏನು ನಡೆದಿದೆ, ಯಾವ ರೀತಿ ಆಗ್ಬೋದು ಅಂತ ಉಳಿದಿದ್ದಂಥ ವಿಚಾರಗಳನ್ನ ನಾನು ಮಾಧ್ಯಮದ ಮುಂದೆ ಹೇಳೋಕ್ಕಲ್ಲ, ರಾಜ್ಯ ನಾಯಕರ ಹತ್ರ ನಾನು ಚರ್ಚೆ ಮಾಡಿ ಗಮನಕ್ಕೆ ತರ್ತೀನಿ.
ರಾಷ್ಟ್ರೀಯ ನಾಯಕರು ಪ್ರಸ್ತಾಪ ಮಾಡಿದ್ರೆ ಸರ್ ಮೈತ್ರಿ ವಿಚಾರವಾಗಿ, JDS ರಾಷ್ಟ್ರೀಯ ನಾಯಕರು ಹೇಳ್ತಾರೆ ಈ ಮೈತ್ರಿ ಬೇಡ ಅಂತ, ಅವ್ರಿಗೆ ಯಾಕೋ ಇಷ್ಟ ಆದಂಗೆ ಕಾಣಿಸ್ತಾ ಇಲ್ವಾ ಅಂತ.
ನಾನು ಚುನಾವಣೆಯ ವಿಚಾರವಾಗಿ ಹಿರಿಯರಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು, ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವ್ರು ಏನು ತೀರ್ಮಾನವನ್ನು ಮಾಡ್ತಾರೆ ಅದು ರಾಷ್ಟ್ರೀಯ ನಾಯಕರ ಸಮ್ಮುಖದಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ನಮ್ಮ ಹಾಸನ ಸೇರಿದಂತೆ ಮಂಡ್ಯ ನಮ್ಮ ಸ್ಥಳೀಯ ಕಾರ್ಯಕರ್ತರು ಹೇಳಿದರೆ ಯಾವುದೇ ಕಾರಣಕ್ಕೂ ಅಲಯನ್ಸ್ ಬೇಡ ಅಂತ. ನಾನು ಒಬ್ಬ ಮಾಜಿ ಶಾಸಕನಾಗಿ ನನ್ನ ಕ್ಷೇತ್ರವನ್ನು ಪ್ರತಿನಿಧಿಸೋನಾಗಿ ಹೇಳ್ತಿದ್ದೀನಿ, ನಾವು ಯಾವುದೇ ಕಾರಣಕ್ಕೂ ಸ್ಥಳೀಯ ಸಂಸ್ಥೆಯಲ್ಲಿ ನಮಗೆ ಅಲಯನ್ಸ್ ಇರೋದಿಲ್ಲ. ಯಾಕಂದರೆ ಕಾರ್ಯಕರ್ತರ ಚುನಾವಣೆ, ನಮ್ಮ ಕಾರ್ಯಕರ್ತರಿಗೆ ನಾವು ಅವಕಾಶ ಮಾಡಿಕೊಡ್ಲಿಲ್ಲ ಅಂದರೆ ಅವ್ರು ಬೇರೆ ಕಡೆ ಮುಖ ಮಾಡ್ತಾರೆ. ಆ ರೀತಿಯಾಗಿ ನಮ್ಮ ಪಕ್ಷವನ್ನು ನಾವೇ ದುರ್ಬಲ ಮಾಡ್ಕೊಳ್ಳೋ ಅಂಥ ವಿಚಾರ ಇರೋದಿಲ್ಲ. ನಾವು ನಮ್ಮ ಶಕ್ತಿ ಅನುಸಾರವಾಗಿ ನಾವು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಬೇಕು ಅನ್ನೋದು ನನ್ನ ಕ್ಷೇತ್ರದ ನನ್ನ ವೈಯಕ್ತಿಕ ಅಭಿಪ್ರಾಯ. ಮಂಡ್ಯ ಕಾರ್ಯಕರ್ತರ ಅಭಿಪ್ರಾಯ ಕೇಳಿದ್ದು ನಾನು ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ. ಅವ್ರು ಇಂಡಿಪೆಂಡೆಂಟಾಗಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಲಯನ್ಸ್ ಆದರೆ ಏನು ಅಂತೇಳಿ ಕೇಳಿದ ಪ್ರಶ್ನೆಗೆ ಅವ್ರದ್ದೇ ಆದಂಥದ್ದು ಕನಿಷ್ಠ 50% ನಮಗೆ ಕೊಡಬೇಕು, ಯಾಕಂದರೆ ನಾವು ಇಲ್ಲಿ ಓಟಾಗಿ ಗೆಲ್ಸಿದ್ದೀವಿ ಅಂತೇಳಿ ಹೇಳಿ ಅವ್ರ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ.
ಸರ್, ಈಗ ನಿಮ್ಮ NDA ಅಭ್ಯರ್ಥಿ ಈಗ MP ಆಗಿದ್ದಾರೆ ಇಲ್ಲಿ. ಇಲ್ಲೂ ಕೂಡ ನಿಮ್ಮ ಬಿಜೆಪಿಗೆ ನಾಯಕರುಗಳು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಈಗ ಇದೇ ರೀತಿ ಮುಂದುವರೆದು ಅಂತಂದ್ರೆ ಈಗ ಅವ್ರ ಪಕ್ಷ ಸಂಘಟನೆ ಮಾಡ್ಕೊಳ್ತಾರೆ. ನಿಮ್ಮ ನಾಯಕರುಗಳ ಕತೆ ಏನಾಗಿದೆ ಆಗಿದ್ರೆ? ಎಲ್ಲಾದ್ರೂ ಕೂಡ ಅವ್ರನ್ನ ವಿಶ್ವಾಸ ತಗೊಳ್ಳೋದೇ ಆಗಲಿ ಕಾರ್ಯಕ್ರಮಗಳಾಗಲಿ.
ಈಗ ಅದನ್ನು ನಾನು ಮಾಧ್ಯಮದ ಸ್ನೇಹಿತರ ಮುಂದೆ ಅದನ್ನೆಲ್ಲ ಚರ್ಚೆ ಮಾಡೋಕ್ಕಾಗೋದಿಲ್ಲ. ಇದೆಲ್ಲ ಗೊತ್ತಿರೋ ಅಂಥ ವಿಚಾರ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದಕ್ಕೆ ಏನು ಮಾಡಬೇಕು, ನಮ್ಮ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಇದನ್ನು ನಮ್ಮ ಕಾರ್ಯಕರ್ತರಿಗೆ ಗೌರವ ಬರೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬ ಅಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದರದ್ದು ಯಾವ ಪ್ರಶ್ನೆನೇ ಇಲ್ಲ. ಮತ್ತು ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಯಲ್ಲಿ 2018ರಲ್ಲಿ 23ರಲ್ಲಿ ಏನು ಶಕ್ತಿ ಇತ್ತು ಅದರ ದುಪ್ಪಟ್ಟು ಶಕ್ತಿ 28ಕ್ಕೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಶಕ್ತಿಯನ್ನು ವೃದ್ಧಿ ಮಾಡ್ಕೊಂಡಿರ್ತೀವಿ. ಯಾವುದೇ ಕಾರಣಕ್ಕೂ ನೀವು ಹೇಳಿದ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಹತಾಶರಾಗ್ಬಿಡ್ತಾರೆ ಅಥವಾ ಮುಖಂಡರುಗಳ ಪರಿಸ್ಥಿತಿ ಏನು ಅನ್ನೋದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲರೂ ಸನ್ನದ್ಧರಾಗಿ ಈಗ ಬರೋಂಥ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಮಾಡ್ತಾರೆ. ನೀವು ಫಲಿತಾಂಶವನ್ನು ನೋಡ್ತೀರಿ, ಗಮನಿಸ್ತೀರಿ. Thank you.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.